ಇವತ್ತು ಯಾರ ತರ ಮನೆ ಹಂಚಿ ಹೊಡೆಯೋದ್ ಪಕ್ಕ. ನೋಡಿ, ಬಾಲ್ ತರಕ್ಕೆ ಬ್ಯಾಟ್ಮ್ಯಾನ್ ಕಳಿಸಿ. ನೋಡಿ, ಈಗ ಈ ಬಾಲ್ನ ನಮ್ಮೂರ್ ಯಾರ್ದಾರ ಮನೆ ಮೇಲೆ ಕೊಡಿತೀವಿ ಈಗ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಓ, ಸರಿ, ಹೊಡಿಲಿಲ್ಲ. ನೋಡಿ, ಬಾಲ್ ತರಕ್ಕೆ ಬ್ಯಾಟ್ಮ್ಯಾನ್ ಕಳಿಸಿ. ಫೀಲ್ಡರ್ ಬಂದ್ರು, ಫೀಲ್ಡರ್. ಹ್ಮ್, ಅಲ್ಲೇ. ರಾಮ ಭೀಮ ಬಿದ್ರೆ ಮೂರು ನಾಮ. ಊ ವಾತು ದೇವೇಂದ್ರಪ್ಪನ ಮನೆ.
ಯಾರದು?
ಅಮ್ಮ, ನಾನು ಬೇಕು.
ದುರದೃಷ್ಟ ಮಾಡಿತ್ತು ಗೊತ್ತಿಲ್ಲ, ಮತ್ತೆ ಸಿಕ್ಕಿತೆ ಪಾಪ. ಅದನ್ನ ಹಿಂಡಿ ಇಪ್ಪೆಕಾಯಿ ಮಾಡಾಕ್ತಿವಿ ಈಗ. ಮತ್ತೆ ಬ್ಯಾಟ್ಸ್ಮನ್ ಫೋನ್ ಮಾಡೀನಿ, ಬತ್ತಾನೆ ಈಗ. ಸ್ನಾನ ಮಾಡ್ತಿದ್ದಾನಂತೆ. ಪಟ್ಟ ಅಂತ ಸ್ನಾನ ಮಾಡಿ ಬರ್ತಾನೆ ಈಗ. ಹೊಡಿತಾನೆ ನೋಡುವಂತ ತಡ್ರಿ. ಅವನು ಕಳ್ದವಂಗ್ ಹೊಡಿತಾನೆ. ಯಾರ್ದಾರ ಮನೆ ಹಂಚಬೇಕು. ನನಗೆ ಬೀಳೋದ್ ಫ್ರೆಂಡ್ಸ್ ಈಗ ಜಸ್ಟ್ ಮಿಸ್. ಬಡ್ಡಿ ಮಗ ಹಾಕು ಹಾಕು ಅಂತ ಹೇಳಿ ನನ್ನ ಮಕ್ಕೆ ಹೊಡ್ಯಕ್ ಮಾಡ್ತಾನೆ. ನೋಡಿ ಫ್ರೆಂಡ್ಸ್, ಈಗ ಬ್ಯಾಟ್ತಾ ಇದೀನಿ ನಾನು. ನಾನೇನು ಅಷ್ಟೊಂದು ಇದು ಆಡಲ್ಲ ಕ್ರಿಕೆಟ್, ಆದ್ರೂ ನಮ್ಮ ಪಕ್ಕ RCB fan ನಾನು. ಜೈ RCB.
ಇದು ಆಕ್ಚುಲಿ ಚೆನ್ನಾಗಿರೋದು.
ಫೈಂಡ್ it ಅಂತ ಇಂತ ಮತ್ತೆ ಸಿಕ್ತು ಬಾಲು. ಈಗ ಹೊಡೆದ್ರೆ ಕಳೆದಂಗೆ ಹೊಡಿಬೇಕು. ನಮ್ ಬಿಗ್ ಗೀಟರ್ ಬಂದ, ಸದಿತಾನೆ ಅನ್ಕೊಂಡಿದೀನಿ. ಬಿಲ್ಡಪ್ ಕೊಟ್ಟಿನ ಬೇರೆ, ಸದಿಲಿಲ್ಲ ಅಂದ್ರೆ ನನ್ನ ಮನ ಮರಿದು ಹೋತಿ. ಅಯ್ಯೋ, ಪಿಚ್ ಕರೆಕ್ಟಾಗಿ ಇಲ್ಲೇ ಬಿದ್ದೈತೆ. ಫೈನಲಿ ಮತ್ತು ಸಿಕ್ತು. ಏನ್ ದರಿದ್ರ ಮಾಡಿತ್ತ ಬಾಲು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ದೇವರಣೆ ಕರೆಕ್ಟಾಗಿ ಹೊಡಿಲ್ಲ ಅಂದ್ರೆ ನಿನಗೆ ಮದ್ವೆನೇ ಆಗಲ್ಲ ಅಂತ. ಅಯ್ಯೋ, ಮದ್ವೆ ಅನ್ಕೂಡ ನೋಡು, ಏನ್ ಇದ್ರೆ ಹೊಡಿತಾರ ಮರೆ ಜನಗಳು.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್.